ಶಿಕ್ಷಕರ ಕ್ಷೇತ್ರದ ಚುನಾವಣೆ ಏನಿದೆ, ಇದು ಒಂದು ಮಹತ್ತರವಾದಂಥ ಚುನಾವಣೆ. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಕರು ತಮ್ಮ ನೋವುಗಳನ್ನು, ತಮ್ಮ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳೋದಕ್ಕೋಸ್ಕರ ತಮ್ಮ ಪ್ರತಿನಿಧಿಯನ್ನ ಇದನ್ನ ವಿಧಾನ ಪರಿಷತ್ಗೆ ಕಳಿಸ್ಕೊಡ್ತಕ್ಕಂಥ ಒಂದು ಚುನಾವಣೆ ಈ ಶಿಕ್ಷಕರ ಚುನಾವಣೆ. ಆದರೆ ದುರಂತ ಅಂದ್ರೆ ಏನಾಗಿದೆ ಅಂತಂತಂದ್ರೆ, ಈ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಒಬ್ಬ ಶಿಕ್ಷಣ ತಜ್ಞನಿಗೂ ಮತ್ತೆ ರಿಯಲ್ ಎಸ್ಟೇಟ್ ಉದ್ಯಮಿಗೂ ನಡೀತಾ ಇರ್ತಕ್ಕಂಥ ಚುನಾವಣೆಯಾಗಿ ಮಾರ್ಪಟ್ಟಿದೆ. ಇದು ದುರಂತವೇ ಸರಿ. ಶಿಕ್ಷಣ ತಜ್ಞ, ಅನುಭವಿ, ದಕ್ಷ ಆಡಳಿತಗಾರ, ಜೊತೆಗೆ ಸೆನೆಟ್ ಸದಸ್ಯರಾಗಿ, ಉಪಸಭಾಪತಿಗಳಾಗಿ 24 ವರ್ಷಗಳ ಸುದೀರ್ಘ ಅನುಭವ, ಹೋರಾಟದ ಹಿನ್ನೆಲೆ ಇದೆಲ್ಲ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಮರಿತಿಬ್ಬೇಗೌಡರನ್ನ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಆದರೆ ಗೊಂದಲ ಗೂಡಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷಗಳು ಮೈತ್ರಿ ಅಭ್ಯರ್ಥಿಯನ್ನಾಗಿ ಶಿಕ್ಷಣ ಕ್ಷೇತ್ರದ ಬಗ್ಗೆ ಗಂಧಗಾಳಿಲ್ಲದ, ಸಮಸ್ಯೆಗಳ ಬಗ್ಗೆ ಅರಿವಿಲ್ಲದಂತಹ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿಯನ್ನ, ರಿಯಲ್ ಎಸ್ಟೇಟ್ ಉದ್ಯಮಿ BK Vivekananda ಅಂತಕ್ಕಂಥವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಎಲ್ಲಿಯ ಶಿಕ್ಷಣ ಕ್ಷೇತ್ರ, ಎಲ್ಲಿಯ ರಿಯಲ್ ಎಸ್ಟೇಟ್ ಉದ್ಯಮ, ಇವರನ್ನ ತಗೊಂಡು ಬಂದು ಅಭ್ಯರ್ಥಿಯನ್ನಾಗಿ ಕೇವಲ ಹಣಬಲದಿಂದ ನಾವು ಈ ಚುನಾವಣೆಯನ್ನು ಗೆದ್ಕೋಬಹುದು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಈ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿಕೊಟ್ಟಿವೆ. ಶಿಕ್ಷಕರು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅವರು ಇವತ್ತು ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಬಹಳ ಗಂಭೀರವಾದಂಥ ಸಮಸ್ಯೆಗಳು, ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ. ಅವರದ್ದು 7ನೇ ವೇತನ ಆಯೋಗದ ವರದಿಯ ಅನುಷ್ಠಾನಕ್ಕಾಗಿ ಬಹಳ ವರ್ಷಗಳಿಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ಜ್ಯೋತಿ ಸಂಜೀವಿನಿ ಯೋಜನೆ ಇರ್ಬೋದು, ಮತ್ತೆ ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಖಾಸಗಿ ಮತ್ತು ಅನುದಾನದ ಶಾಲೆಗಳಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಅವರಿಗೆ OPS ಇಲ್ಲ, NPS ಇಲ್ಲ. ಅಂದರೆ ಹಳೆ ಪಿಂಚಣಿ ಯೋಜನೆ ಕೂಡ ಜಾರಿ ಆಗ್ತಾ ಇಲ್ಲ, ಮತ್ತೆ ಹೊಸ ಪಿಂಚಣಿ ಯೋಜನೆ ಕೂಡ ಜಾರಿ ಆಗ್ತಾ ಇಲ್ಲ. ಶಿಕ್ಷಕರ ಕೊರತೆ, ಹಲವಾರು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಅವರು ಹೆಚ್ಚುವರಿಯಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಕೆಲವು ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಕೆಲವು ವಿದ್ಯಾಸಂಸ್ಥೆಗಳು ಮೂಲಭೂತ ಸೌಕರ್ಯಗಳು ಕೂಡ ಸರಿಯಾದ ರೀತಿಯಲ್ಲಿ ಇದು ಮಾಡಿಕೊಟ್ಟಿಲ್ಲ. ಮತ್ತು ಹೊಸ ಶಿಕ್ಷಣ ನೀತಿಗಳು ಬರ್ತಾ ಇದೆ. ಹೊಸ ಹೊಸ ನೀತಿಗಳು ಬರ್ತಾ ಇರೋದ್ರಿಂದ ಅದಕ್ಕೆ ಮಕ್ಕಳನ್ನು ತರಬೇತಿಗೊಳಿಸ್ತಕ್ಕಂಥ ಮತ್ತು ಶಿಕ್ಷಕರನ್ನ ತರಬೇತಿಗೊಳಿಸ್ತಕ್ಕಂಥ ಹಲವಾರು ದೊಡ್ಡ ದೊಡ್ಡ ಸವಾಲುಗಳು ಇದನ್ನು ಎದುರಾಗ್ತಾ ಇದೆ. ಇದರ ಬಗ್ಗೆ ಏನು, ಇದರ ಬಗ್ಗೆ ಶಿಕ್ಷಣ ಕ್ಷೇತ್ರ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ರಿಯಲ್ ಎಸ್ಟೇಟ್ ಉದ್ಯಮ ಮಾಡ್ಕೊಂಡಿರ್ತಕ್ಕಂಥವ್ರು ಅವರ ರಿಯಲ್ ಎಸ್ಟೇಟ್ ಉದ್ಯಮದ ಬಗ್ಗೆ ಅವ್ರಿಗೆ ಆಳವಾದ ಅನುಭವ ಇರ್ಬೋದು, ಜ್ಞಾನ ಇರ್ಬೋದು. ಆದರೆ ಶಿಕ್ಷಣ ಕ್ಷೇತ್ರ ಇದೊಂದು ಬಹಳ ಸೂಕ್ಷ್ಮವಾದಂಥ ಒಂದು ಕ್ಷೇತ್ರ. ಏಕೆ ಅಂತಂತಂದರೆ ಮುಂದಿನ ಭಾವಿ ಪ್ರಜೆಗಳನ್ನು ಈ ದೇಶಕ್ಕೆ ಕೊಡ್ತಕ್ಕಂಥ ಕ್ಷೇತ್ರ ಅದು ಶಿಕ್ಷಣ ಕ್ಷೇತ್ರ. ಅಂಥ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಳ್ಳೆ ಇದನ್ನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತಕ್ಕಂಥ ಕ್ಷೇತ್ರಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು ವಿವೇಕಾನಂದ ಅವ್ರನ್ನ ಇದು ಮಾಡಿದೆ. ಇಂಥ ಇಷ್ಟೆಲ್ಲ ಸವಾಲನ್ನು ಎದುರಿಸ್ತಾ ಇರ್ತಕ್ಕಂಥ ಶಿಕ್ಷಕರನ್ನ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಇವರಿಂದ ಸಾಧ್ಯನಾ ಅಂತಕ್ಕಂಥದ್ದನ್ನ ನಮ್ಮ ಶಿಕ್ಷಕ ಬಂಧುಗಳು ಆಲೋಚನೆ ಮಾಡಬೇಕು. ಇದೇನಾದ್ರು ಸಾಧ್ಯ ಆಗೋದಿದ್ರೆ ಕಾಂಗ್ರೆಸ್ ಪಕ್ಷ ಇನ್ನೂ 4 ವರ್ಷಗಳ ಕಾಲ ಅಧಿಕಾರದಲ್ಲಿದೆ. ಮತ್ತು ಜೊತೆಗೆ ಮರ್ತಿಬ್ಬೇಗೌಡರಿಗೆ ಕಳೆದ 24 ವರ್ಷದಿಂದ ಶಿಕ್ಷಣ ಕ್ಷೇತ್ರ ಹೊರತುಪಡಿಸಿ ಮತ್ತೊಂದು ಕ್ಷೇತ್ರ ಅವ್ರು ಹೋಗಿಲ್ಲ. 24/7 ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅಪಾರವಾದಂಥ ಶಿಕ್ಷಕರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಅಪಾರವಾದಂಥ ಹಿನ್ನೆಲೆ ಇರ್ತಕ್ಕಂಥವ್ರು, ಹೋರಾಟದ ಹಿನ್ನೆಲೆ ಇರ್ತಕ್ಕಂಥವ್ರು. ಇವರಿಗೆ ಈ ಒಂದು ಸಮಸ್ಯೆಗಳನ್ನು, ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಅಂಥವರನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿನ ಮಾಡಿದೆ. ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತಿರುವ ಹಾಗೆ ವಿಧಾನ ಪರಿಷತ್ ಅಂತಂದರೆ ಅದೊಂದು ಅನುಭವಿಗಳ, ಬುದ್ಧಿಜೀವಿಗಳ, ಒಂದು ಚಿಂತಕರ ಚಾವಡಿ. ಅಂಥ ಒಂದು ಕ್ಷೇತ್ರಕ್ಕೆ ನಾವು ಅದೇ ರೀತಿ ಅನುಭವ ಇರ್ತಕ್ಕಂಥವ್ರು, ಶಿಕ್ಷಣದ ಬಗ್ಗೆ ಅರಿವಿರ್ತಕ್ಕಂಥವ್ರು, ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು, ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥವ್ರು, ದಕ್ಷರಾದಂಥ ಅಭ್ಯರ್ಥಿಯನ್ನ ಗೆಲ್ಸ್ಕೊಡ್ಬೇಕಾಗಿದೆ. ಅಂತ ಒಂದು ಅಭ್ಯರ್ಥಿ ಶ್ರೀ ಮರ್ತಿಬ್ಬೇಗೌಡರು ಅಂತ ನಾನು ಕೈ ಮುಗಿದು ನಮ್ಮೆಲ್ಲ ಶಿಕ್ಷಕ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ. ದಯಮಾಡಿ ತಮ್ಮ ಮೊದಲನೇ ಪ್ರಾಶಸ್ತ್ಯ ಮತದಲ್ಲೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರಿಗೆ ನಿಮ್ಮ ಮತವನ್ನು ಹಾಕೋದ್ರ ಮೂಲಕ ಅವ್ರನ್ನ ಗೆಲ್ಸ್ಕಳಿಸ್ಕೊಡಿ. ಈ ರಾಜ್ಯಕ್ಕೆ ಅವರಿಂದ ಮಾರ್ಗದರ್ಶನ ಸಿಗಲಿ, ನಿಮ್ಮ ಶಿಕ್ಷಕ ಕ್ಷೇತ್ರ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೆ ಅವರಿಂದ ಸಾಧ್ಯ ಇದೆ. ಇವೆಲ್ಲವನ್ನ ತಮ್ಮ ಮನಗಂಡು 3ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ತಾವು ದಯಮಾಡಿ ಆಲೋಚನೆ ಮಾಡಿ. ಯಾಕೆಂದರೆ ಈ ಚುನಾವಣೆಯಲ್ಲಿ ವ್ಯಾಪಾರಿಗಳು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದು ಈ ಚುನಾವಣೆಯಲ್ಲಿ ಇದರ ಪಾವಿತ್ರ್ಯತೆಯನ್ನು ಹಾಳು ಮಾಡೋದು ಬೇಡ. ಆ ಶಿಕ್ಷಕ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ತಾವೆಲ್ಲ ಸಹಕರಿಸಬೇಕಾದ್ರೆ ಹಲವಾರು ಸ್ವಾತಂತ್ರ್ಯ ಬಂದ ನಂತರ ಇಲ್ಲಿವರೆಗೆ ಶಿಕ್ಷಕ ಕ್ಷೇತ್ರ ಅತ್ಯಂತ ಪಾವಿತ್ರ್ಯತೆ ಉಳ್ಕೊಂಡಿದೆ. ಆ ಪಾವಿತ್ರ್ಯತೆ ಹಾಳಾಗದಿರಲಿ. ಅದರಿಂದ ನಿಮ್ಮೆಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತೇನೆ, ಮರ್ತಿಬ್ಬೇಗೌಡರಂತ ಸಮರ್ಥವಾದ ಅಭ್ಯರ್ಥಿಯನ್ನ ಗೆಲ್ಸ್ಕೊಡ್ಬೇಕು. ಮೊದಲನೇ ಪ್ರಾಶಸ್ತ್ಯ ಮತದಲ್ಲೇ ಅವ್ರು ಗೆಲುವನ್ನು ಕಾಣುವಂತಾಗಲಿ ಅಂತೇಳಿ ನಾನು ತಮ್ಮೆಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತೇನೆ.